Happy Children's Day Varshu.
Thank you.
ಇವತ್ತು ಗಮ್ಮತ್ತಲ್ಲ ಸ್ಕೂಲಲ್ಲಿ? ಕೇಕ್ ಎಲ್ಲ ಇರ್ಬೋದಲ್ಲ?
ಇವತ್ತು ನಾವು ಬೆಳಗ್ಗೆ ಹೋಗ್
ಹೋಗುವಾಗ ಪ್ರೋಗ್ರಾಮಾ?
ಆ, ಮತ್ತೆ ಬರುವ ಆ, ಬರುವಾಗ ಆಫ್ಟರ್ನೂನ್ ಆಗುತ್ತೆ. ಸ್ನ್ಯಾಕ್ಸ್ ತಿಂದು ಬರೋದೆ ಸೀದಾ.
ಆಯಿತು, bye.
Bye.
Hi friends, welcome back to my channel. ಇವತ್ತು ವರ್ಷ ವ್ಲಾಗ್ ಶುರು ಮಾಡಿದ್ದು. ಇವತ್ತು ಚಿಲ್ಡ್ರನ್ಸ್ ಡೇ ಅಲ್ಲ, ಹಾಗಾಗಿ ಸ್ಕೂಲಿಗೆ ಹೊರಡುವಾಗ ಹೇಳಿದ ಅಮ್ಮ ನಂದು ವ್ಲಾಗ್ ಮಾಡಿ ಅಂತ ಹೇಳಿ. ಹಾಗಾಗಿ ಇವತ್ತು ಬೆಳಗ್ಗೆ ವ್ಲಾಗ್ ಸ್ಟಾರ್ಟ್ ಮಾಡಿದ್ದು. ಮಕ್ಕಳು ಸ್ಕೂಲಿಗೆ ಹೋದರು. ಮಗಳಿಗೆ ಫುಲ್ ಡೇ ಉಂಟು, ಮಗನಿಗೆ ಹಾಫ್ ಡೇ. ಚಿಲ್ಡ್ರನ್ಸ್ ಡೇದು ಪ್ರೋಗ್ರಾಮ್ ಆಗಿ ಅವನು ಬರ್ತಾನೆ. ಹಾಗೆ ಇವತ್ತು ಮೋಡ ಉಂಟು ನೋಡಿ, ಬಿಸಿಲಿಲ್ಲ, ಮೋಡ ಮೋಡ ಉಂಟು. ಆದರೆ ಸೆಕೆ ತುಂಬ ಜಾಸ್ತಿ ಉಂಟು. ಮೋಡದ ಜೊತೆ ಮೋಡ ಇದ್ದರೆ ಉಂಟಲ್ಲ, ಸೆಕೆ ಕೂಡ ಜಾಸ್ತಿ. ಮೊನ್ನೆ ಮೊನ್ನೆ ಮಳೆ ಎಲ್ಲ ಬರ್ತಿತ್ತಲ್ಲ ಜೋರು, ಈಗ ಸ್ವಲ್ಪ ಮಳೆ ಕಮ್ಮಿ ಆಗಿದೆ. ಇನ್ನು ಮಳೆ ಬರಲಿಕ್ಕಿಲ್ಲ, ಇನ್ನು ಚಳಿಗಾಲ ಅಲ್ವಾ, ಇನ್ನು ಚಳಿ ಸ್ಟಾರ್ಟ್ ಆಗ್ಬೋದು ಸ್ವಲ್ಪ ಆದರೂ. ನಾನೀಗ ಅಡಿಗೆ ಮಾಡೋದು, ಮಧ್ಯಾಹ್ನದ ಪದಾರ್ಥಕ್ಕೆ ಎಂತ ಇಲ್ಲ, ಸಾಂಬಾರು ಎಂತ ಮಾಡೋದು ಅಂತೇಳಿ ಆಲೋಚನೆ ಮಾಡ್ತಾ ಇದ್ದೇನೆ. ನೋಡಬೇಕೀಗ ಎಂತ ಮಾಡೋದು ಅಂತೇಳಿ. ಮ ಎಂತಾದರೂ ತರಕಾರಿ ಉಂಟಂತೇಳಿ ಫ್ರಿಜ್ಜಲ್ಲಿ ಹುಡುಕಬೇಕು, ಏನುಂಟಾದರೂ ಅದು ಸಾಂಬಾರು ಮಾಡೋದು. ನನ್ನ ಮಗನಿಗೆ ಇವತ್ತು ಚಿಲ್ಡ್ರನ್ಸ್ ಡೇದು ಸ್ಪೆಷಲ್ ಮಾಡಬೇಕಂತೆ, ನೋಡಬೇಕು ಏನಾದರೂ ಒಂದು ಸ್ಪೆಷಲ್ ಮಾಡಬೇಕು. ಇವತ್ತು ತರಕಾರಿ ಏನಿರಲಿಲ್ಲ, ಒಂದು ಬದನೆ ಇತ್ತು, ಒಂದು ಬಟಾಟೆ ಇತ್ತು. ಅದಕ್ಕೆ ಒಣಮೀನು ಹಾಕಿ ತರಕಾರಿ ಸಾಂಬಾರು ಮಾಡ್ತಾ ಇದ್ದೇನೆ. ತರಕಾರಿ ಜೊತೆ ಒಣಮೀನು ಹಾಕಿ ಸಾಂಬಾರು ಮಾಡಿದರೆ ಉಂಟಲ್ಲ, ತುಂಬ ಟೇಸ್ಟಿಯಾಗಿರ್ತದೆ. ಮಿಕ್ಸಿ ಜಾರಿಗೆ ಅರ್ಧ ಈರುಳ್ಳಿ, ಮೂರು ಬೆಳ್ಳುಳ್ಳಿ, ಅರಶಿನ, ಹುಳಿ ಹಾಕಿದ್ದೇನೆ. ಆಮೇಲೆ ಮೆಣಸು, ಕೊತ್ತಂಬರಿ, ಜೀರಿಗೆ, ಕರಿಬೇವು ಅದನ್ನು ಹುರಿದಿಟ್ಕೊಂಡಿದ್ದೇನೆ. ಇದನ್ನು ಕೂಡ ಮಿಕ್ಸಿಗೆ ಹಾಕ್ತೇನೆ. ಅದರ ಜೊತೆ ಅರ್ಧ ಹೋಳಷ್ಟು ತೆಂಗಿನಕಾಯಿ ಇಷ್ಟನ್ನು ರುಬ್ಬಿ ಪೇಸ್ಟ್ ಮಾಡಿದ್ದೇನೆ. ಈಗ ಕಟ್ ಮಾಡಿರುವಂತಹ ಈರುಳ್ಳಿ, ಟೊಮೆಟೊ, ಬದನೆ ಮತ್ತು ಬಟಾಟೆಯನ್ನು ಸ್ವಲ್ಪ ಉಪ್ಪು ಹಾಕಿಕೊಂಡು ಚೆನ್ನಾಗಿ ಬೇಯಿಸ್ತೇನೆ. ನೋಡಿ, ಚೆನ್ನಾಗಿ ಬೆಂದಿದೆ ಈಗ. ಚ ಬದನೆ ಉಂಟಲ್ಲ, ತುಂಬಾ ಬೆಂದು ಹೋಗಬೇಕು, ಪೀಸ್ ಪೀಸ್ ಇರಬಾರ್ದು, ಆಗಲೇ ಟೇಸ್ಟ್ ಬರೋದು. ಚೆನ್ನಾಗಿ ಬೇಯಬೇಕು ಬದನೆ. ಆಮೇಲೆ ಇದಕ್ಕೆ ರುಬ್ಬಿರುವಂಥ ಮಸಾಲವನ್ನು ಹಾಕ್ತಾ ಇದ್ದೇನೆ ಈಗ. ಇದು ಹದ ನೋಡಿಕೊಂಡು ನೀರು ಹಾಕಬೇಕು, ನಮಗೆ ಎಷ್ಟು ತೆಳು ಬೇಕು ಅಂತ ನೋಡಿಕೊಂಡು ನಾವು ನೀರು ಹಾಕಬೇಕು. ಈಗ ಕುದೀತಾ ಉಂಟು ಮಸಾಲ. ಮಸಾಲ ಕುದಿಯುವಾಗ ಚೆನ್ನಾಗಿ ತೊಳೆದಿಟ್ಟುಕೊಂಡಿರುವಂತಹ ಒಣ ಮೀನನ್ನು ಹಾಕ್ತಾ ಇದ್ದೇನೆ. ಈ ಒಣ ಮೀನು ಸಾಂಬಾರು ಉಂಟಲ್ಲ, ಇವತ್ತಿಗಿಂತ ನಾಳೆ ಒಳ್ಳೆ ಟೇಸ್ಟ್ ಆಗ್ತದೆ. ಅದು ಎಷ್ಟು ಟೇಸ್ಟ್ ಇರ್ತದೆ ಮರುದಿನಕ್ಕೆ. ತರಕಾರಿ ಒಣಮೀನು ಸಾಂಬಾರು ರೆಡಿಯಾಗಿದೆ.
ನಂದು ಮಧ್ಯಾಹ್ನದ ಊಟ. ನನಗೆ ಇಷ್ಟ ಈ ಸಾಂಬಾರಂದರೆ, ಆದರೆ ಮಾಡೋದು ಅಪರೂಪ, ಮಕ್ಕಳಿಗೆ ಅಷ್ಟು ಇಷ್ಟ ಇಲ್ಲ ಅಂತ ಹೇಳಿ ಈಗ ಮಾಡೋದೇ ಅಪರೂಪ. ಇವತ್ತು children's day special egg chicken Maggi ಮಾಡ್ತಾ ಇದ್ದೇನೆ. ಮೊದಲಿಗೆ ಮ್ಯಾಗಿ ನೂಡಲ್ಸ್ ಉಂಟಲ್ಲ, ಅದನ್ನು ನೀರಲ್ಲಿ ನಾವು ಬೇಯಿಸಿಟ್ಕೊಳ್ಬೇಕು. ಪ್ಲೇನ್ ಏನು ಹಾಕಲಿಕ್ಕಿಲ್ಲ, ಖಾಲಿ ನೀರಲ್ಲಿ ಅದು ಬೆಂದರೆ ಸಾಕು. ಬೆಂದಿರುವ ನೂಡಲ್ಸನ್ನು ಬೇರೆ ಪಾತ್ರೆಗೆ ತೆಗೆದಿಟ್ಕೊಳ್ಬೇಕು. ಈಗ ಅದೇ ಬಾಣಲೆಗೆ ಎಣ್ಣೆ ಹಾಕಿ, ಎಣ್ಣೆ ಬಿಸಿ ಆದಮೇಲೆ ಈರುಳ್ಳಿ ಹಾಕ್ತಾ ಇದ್ದೇನೆ. ಈರುಳ್ಳಿ ಸ್ವಲ್ಪ ದಪ್ಪ ಕಟ್ ಮಾಡಿದ್ದೇನೆ, ಒಂದು ಎರಡು ಈರುಳ್ಳಿ ಹಾಕ್ತಾ ಇದ್ದೇನೆ. ಆಮೇಲೆ ಒಂದು ಕಾಯಿಮೆಣಸು, ಅದು ಸ್ವಲ್ಪ ಫ್ರೈ ಆಗುವಾಗ ಒಂದು ಎರಡು ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತಾ ಇದ್ದೇನೆ. ಒಂದು ಟೊಮೆಟೊವನ್ನು ಸಣ್ಣಕ್ಕೆ ಕಟ್ ಮಾಡಿ ಹಾಕಿದ್ದೇನೆ, ಅಥವಾ ಟೊಮೆಟೊ ಪೇಸ್ಟ್ ಮಾಡಿ ಕೂಡ ಹಾಕ್ಬೋದು. ಈಗ ಒಂದು ಮೊಟ್ಟೆ ಕೂಡ ಹಾಕಿದ್ದೇನೆ. ಮೊಟ್ಟೆ ಚೆನ್ನಾಗಿ ಫ್ರೈ ಆಗಬೇಕು. ಮೊಟ್ಟೆ ಫ್ರೈ ಆದ ನಂತರ ಚಿ ಅದು ಮಸಾಲೆ ಇರ್ತದಲ್ಲ, ಮ್ಯಾಗಿ ಮಸಾಲ ಪೌಡರ್, ಅದನ್ನೀಗ ಹಾಕ್ತಾ ಇದ್ದೇನೆ. ಈಗ ಚಿಕನ್ ಪೀಸ್ ಆ್ಯಡ್ ಮಾಡ್ತಾ ಇದ್ದೇನೆ. ಚಿಕನನ್ನು ನಾನು ಬೇಯಿಸಿಟ್ಕೊಂಡಿದ್ದೇನೆ, ಉಪ್ಪು ಅರಶಿನ ಹಾಕಿ ಬೇಯಿಸಿ ಇಟ್ಕೊಂಡಿದ್ದೇನೆ. ಬೋನ್ಲೆಸ್ ಚಿಕನ್ ಇದು. ಈಗ ಇದಕ್ಕೆ ಒಂದು ಸ್ಪೂನಷ್ಟು ಸೋಯಾ ಸಾಸ್ ಕೂಡ ಹಾಕ್ತೇನೆ. ಕೊನೆಯಲ್ಲಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು. ಉಪ್ಪು ನಾನಿಲ್ಲಿ ಚಿಕನಿಗೆ ಹಾಕಿದ್ದೇನಲ್ಲ ಅಷ್ಟೇ, ಮತ್ತು ಬೇರೆ ಆ್ಯಡ್ ಮಾಡಲಿಕ್ಕೆ ಹೋಗಲಿಲ್ಲ ಉಪ್ಪನ್ನು. ಈಗ ಬೆಂದಿರುವಂಥ ನೂಡಲ್ಸನ್ನು ಹಾಕಿ ಮಿಕ್ಸ್ ಮಾಡೋದು. ನೂಡಲ್ಸ್ ಅಂದರೆ ಮ್ಯಾಗಿ ನೂಡಲ್ಸ್ ಇದು. ನಾವು ನೂಡಲ್ಸಲ್ಲಿ ಕೂಡ ಮಾಡ್ಬೋದು. ನಾನಿವತ್ತು ಮ್ಯಾಗಿಯಲ್ಲಿ ಟ್ರೈ ಮಾಡಿದ್ದು, ಹೇಗೆ ಬರ್ತದೆ ನೋಡುವ ಅಂತ ಹೇಳಿ. ಚೆನ್ನಾಗಿ ಬಂದಿದೆ, ಟೇಸ್ಟಿಯಾಗಿ ಬಂದಿದೆ. ಚಿಕನ್ ಎಗ್ಗೆಲ್ಲ ಹಾಕಿರೋದ್ರಿಂದ ಸ್ವಲ್ಪ ಡಿಫ್ರೆಂಟಾಗಿ ಬಂದಿದೆ. ಬೇಕಿದ್ದರೆ ನೀವು ಟೊಮೆಟೊ ಸಾಸ್ ಹಾಕ್ಬೋದು ಲಾಸ್ಟಿಗೆ. ನಾನು ಟೊಮೆಟೊ ಹಾಕಿರೋದ್ರಿಂದ ಟೊಮೆಟೊ ಸಾಸ್ ಹಾಕ್ತಾ ಇಲ್ಲ. ಟೇಸ್ಟಿ ಟೇಸ್ಟಿಯಾದ chicken egg Maggi masala ready ಆಯಿತು.